ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಶರನ್ನವರಾತ್ರಿಗೆ ಕೆಲವೇ ದಿನಗಳು ಬಾಕಿ ಇರತಕ್ಕಂಥದ್ದು. ನಾಡಹಬ್ಬಕ್ಕೆ ಬಂದಿರುವಂತಹ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳಿಗೂ ಕೂಡ ಪ್ರತಿನಿತ್ಯ ತಾಲೀಮನ್ನು ಮಾಡಿಸ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಆನೆಗೆ ಮರದ ಅಂಬಾರಿಯನ್ನು ಹೊರಿಸ್ತಾ ಇರುವಂಥ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ವಿಶೇಷವಾದ ಏನು ತಾಲೀಮಿನಲ್ಲಿ ಅನೇಕ ಆನೆಗಳು ಭಾಗಿಯಾಗ್ತದೆ. ಈಗ ಬಂದಿರುವಂಥ ಹದಿನಾಲ್ಕು ಆನೆಗಳು ಕೂಡ ಸಾಲಾಗಿ ನಿಂತಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರತಿನಿತ್ಯ ಕೂಡ ಹದಿನಾಲ್ಕು ಆನೆಗಳು ಕೂಡ ತಾಲೀಮಿನಲ್ಲಿ ಭಾಗಿಯಾಗುವಂಥ ದೃಶ್ಯಾವಳಿಗಳನ್ನು ನಾವು ಗಮನಿಸ್ತೀವಿ. ಇವತ್ತು ಕೂಡ ಅದೇ ನಿಟ್ಟಿನಲ್ಲಿ ವಾಕಿಂಗ್ಗೆ ಭಾಗಿಯಾಗ್ತಾ ಇರ್ತಕ್ಕಂಥದ್ದು ಹದಿನಾಲ್ಕು ಆನೆಗಳು. ಪ್ರತಿನಿತ್ಯ ಎರಡು ದಿನಕ್ಕೊಮ್ಮೆ ಬೇರೆ ಬೇರೆ ಆನೆಗಳಿಗೆ ಮರಳು ಮೂಟೆಯನ್ನು ಹೊರಿಸಿ ಅಭ್ಯಾಸವನ್ನು ಮಾಡಿಸ್ತಕ್ಕಂಥದ್ದು, ಅಂದರೆ ಏನು ತಾಲೀಮನ್ನು ಮಾಡಿಸ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಅದೇ ನಿಟ್ಟಿನಲ್ಲಿ ತದನಂತರ ಮರದ ಅಂಬಾರಿಯನ್ನು ಹೊರಿಸಿ, ಗಾದಿಯನ್ನು ಹೊರಿಸಿ, ಮರಳು ಮೂಟೆಯನ್ನು ಹೊರಿಸಿ, ಬೇರೆ ಬೇರೆ ಆನೆಗಳಿಗೆ ಮರದ ಅಂಬಾರಿಯನ್ನು ಹೊರಿಸಿ ಪ್ರಾಕ್ಟೀಸ್ ಮಾಡಿಸುವಂಥದ್ದು, ಅಂದರೆ ಆನೆಗಳಿಗೆ ತೂಕ ಹಾಕಿ ರಸ್ತೆಯಲ್ಲಿ ವಾಕಿಂಗ್ ಮಾಡಿಸ್ತಕ್ಕಂಥದ್ದು. ಏನು ದಸರಾ ಪ್ರೊಸೆಷನ್ನಲ್ಲಿ ಭಾಗಿಯಾಗುವಂಥ ಎಲ್ಲ ಆನೆಗಳ ಒಂದೊಂದು ಬಲಿಷ್ಠವಾದ ಆನೆಗಳಿಗೆ ಈ ರೀತಿ ಮರದ ಅಂಬಾರಿಯನ್ನು ಹೊರಿಸುವುದು ನಡ್ಕೊಂಡು ಬಂದಿರುವಂಥ ವಿಚಾರ. ಇವತ್ತು ವಿಶೇಷವಾಗಿ ಸುಗ್ರೀವ ಆನೆಗೆ ಮರದ ಅಂಬಾರಿಯನ್ನು ಹೊರಿಸಿರುವಂಥ ದೃಶ್ಯಾವಳಿಗಳನ್ನು ನಾವು ಕಾಣ್ಬೋದಾಗಿದೆ. ಕಳೆದ ಎರಡು ಮೂರು ದಿನಗಳಿಂದ ಬೇರೆ ಬೇರೆ ಆನೆಗಳಿಗೆ ಇದೇ ನಿಟ್ಟಿನಲ್ಲಿ ವಿಶೇಷವಾಗಿ ಮರದ ಅಂಬಾರಿಯನ್ನು ಹೊರಿಸಿ ಪ್ರಾಕ್ಟೀಸ್ ಮಾಡಿಸ್ತಕ್ಕಂಥದ್ದು, ಅಂದರೆ ತಾಲೀಮಿಗೆ ಕರ್ಕೊಂಡೋಗುವಂಥ ದೃಶ್ಯಾವಳಿಗಳನ್ನು ನಾವು ಗಮನಿಸ್ತೀವಿ. ಮೊದಲ ಬಾರಿಗೆ ಅಭಿಮನ್ಯು ಈ ಒಂದು ರೀತಿಯಾದ ಅಂಬಾರಿಯನ್ನು, ಏನೋ ಮರದ ಅಂಬಾರಿಯನ್ನು ಹೊತ್ತರೆ, ಎರಡನೇ ಬಾರಿಗೆ ಮಹೇಂದ್ರ ಹೊತ್ತಂಥ ದೃಶ್ಯಾವಳಿಗಳನ್ನು ನಾವು ಕಾಣ್ಕೊಂಡ್ವಿ. ಇವತ್ತು ವಿಶೇಷವಾಗಿ ಸುಗ್ರೀವ ಆನೆಗೆ ಈ ಒಂದು ವಿಶೇಷವಾದ ಮರದ ಅಂಬಾರಿಯನ್ನು ಹೊರಿಸಿ ತಾಲೀಮು ಮಾಡಿಸುವಂಥ ವಿಶೇಷತೆಯನ್ನು ನಾವು ಕಾಣ್ತಾ ಇದ್ದೀವಿ. ನಾವು ದೃಶ್ಯದಲ್ಲಿ ಗಮನಿಸ್ಬೋದು, ಏನು ಗಜಗಾಂಭೀರ್ಯದಲ್ಲಿ ಭಾರವನ್ನು ಹೊರುವಂಥ ಸುಗ್ರೀವನನ್ನು ನಾವು ಕಾಣ್ತಾ ಇದ್ದೀವಿ. ಸುಗ್ರೀವನನ್ನ ತೀಕ್ಷ್ಣ ಕಣ್ಣಿನ ನೋಟ, ಶಾಂತ ಸ್ವಭಾವ ಹಾಗೂ ಗಂಭೀರ ನಡಿಗೆಯನ್ನೇ ನಾವು ಕಣ್ತುಂಬಿಕೊಳ್ಬಹುದಾಗಿದೆ. ಈ ನಿಟ್ಟಿನಲ್ಲಿ ಸುಗ್ರೀವನಿಗೆ ಮರದ ಅಂಬಾರಿಯನ್ನು ಹೊರಿಸಿ ತಾಲೀಮಿಗೆ ಕರ್ಕೊಂಡೋಗೋ ದೃಶ್ಯಾವಳಿಗಳನ್ನು ನಾವು ಕಾಣ್ತೀವಿ. ಅರಮನೆಯ ಆ ಒಳಾಂಗಣದಲ್ಲಿ, ಅಂದರೆ ಆವರಣದಲ್ಲಿ ಈ ಒಂದು ಅಂಬಾರಿಯನ್ನು ಕಟ್ಟಲಾಗುತ್ತೆ. ಪ್ರತಿನಿತ್ಯವೂ ಕೂಡ ಆನೆಗಳಿಗೆ ತಾಲೀಮಿಗೆ ಕರ್ಕೊಂಡೋಗ್ಲಾಗುತ್ತೆ. ಆದರೆ ಒಂದು ದಿನ ಬಿಟ್ಟು, ಅಂದರೆ ಒಂದು ದಿನ ಗ್ಯಾಪ್ ಕೊಟ್ಟು ಆನೆಗೆ ಈ ರೀತಿಯಾದ ಒಂದು ಮರದ ಅಂಬಾರಿಯನ್ನು ಹೊರಿಸ್ತಕ್ಕಂಥದ್ದು. ಈಗಾಗಲೇ ಕಳೆದ ಎರಡು ಆನೆಗಳಿಗೂ ಕೂಡ ಮರದ ಅಂಬಾರಿಯನ್ನು ಹೊರಿಸಿ ಬನ್ನಿ ಮಂಟಪದವರೆಗೂ ಕೂಡ ಸರಾಸರಿ ಐದು ಕಿಲೋಮೀಟರ್ ತನಕ ಕೂಡ ಆನೆಗಳು ವಾಕಿಂಗ್ನಲ್ಲಿ ನಡ್ಕೊಂಡೋಗಿ ಈ ಒಂದು ಅಂಬಾರಿಯನ್ನು ಹೊತ್ಕೊಂಡೋಗ್ತಕ್ಕಂಥದ್ದು. ಈಗಾಗಲೇ ನಾವು ಗಮನಿಸಿದಂತೆ ಈ ಅಂಬಾರಿಯನ್ನು ಹೊತ್ತ ಆನೆಯನ್ನು, ಅಂದರೆ ನಾರ್ಮಲ್ ಆಗಿ ಆನೆಗಳು ತಾಲೀಮಿಗೆ ಹೋಗುವಂಥ ಸಂದರ್ಭದಲ್ಲಿ ಸಾರ್ವಜನಿಕರು, ನಾಗರಿಕರು ಎಲ್ಲರೂ ಬಂದು ಆನೆಗಳನ್ನು ನೋಡಲಿಕ್ಕಾಗಿ ಕಾಯ್ದು ಕೂಳ್ತಾರೆ, ಅಂದರೆ ಕಾಯ್ದು ನಿಂತ್ಕೋತಾರೆ. ಆದರೆ ಈ ಒಂದು ಕಳೆದ ಮೂರ್ನಾಲ್ಕು ದಿನದಿಂದ ಮಿನಿ ದಸರಾ ನಡೀತಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ದಸರಾ ಪ್ರೊಸೆಷನ್ನಲ್ಲಿ ಹೇಗೆ ಜನ ಸೇರ್ತಾರೋ ಅದೇ ನಿಟ್ಟಿನಲ್ಲಿ ಈ ಆನೆಗಳನ್ನು ನೋಡಲಿಕ್ಕಾಗಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಜನಗಳು ಸೇರ್ತಾ ಇರ್ತಕ್ಕಂಥ ದೃಶ್ಯಾವಳಿಗಳನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಸದ್ಯ ಈಗ ನೋಡ್ಬೋದು, ಅಂಬಾರಿ ಕಟ್ತಾ ಇರುವಂಥ ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ಏನು ಮರದ ಅಂಬಾರಿ ಕಟ್ತಾ ಇರುವಂಥ, ತಾಲೀಮಿಗೆ ಕರ್ಕೊಂಡು ಹೋಗುವಂಥ ಈ ಒಂದು ದೃಶ್ಯಾವಳಿಗಳನ್ನು ನೋಡಲಿಕ್ಕಾಗಿ ಕೂಡ ನೂರಾರು ಸಂಖ್ಯೆಯಲ್ಲಿ ಜನರು ಅರಮನೆ ಒಳಭಾಗದಲ್ಲೂ ಕೂಡ ಸೇರಿರ್ತಕ್ಕಂಥದ್ದು. ಜೊತೆಗೆ ಏನು ವಾಕಿಂಗ್ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಹೊರಭಾಗದಲ್ಲೂ ಕೂಡ ನೂರಾರು ಸಂಖ್ಯೆಯಲ್ಲಿ ಜನ ಸೇರುವಂಥ ದೃಶ್ಯಾವಳಿಯನ್ನು ಕಾಣ್ತೀವಿ. ವೀಕೆಂಡ್ ಸಂದರ್ಭದಲ್ಲಿ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಈ ಒಂದು ವಾಕಿಂಗನ್ನು ಅಂದರೆ ತಾಲೀಮನ್ನು ನೋಡಲಿಕ್ಕಾಗಿ ಬಂದು ಸೇರುವಂಥ ದೃಶ್ಯಾವಳಿಗಳನ್ನು ಕೂಡ ನಾವು ಕಂಡಿದ್ದೀವಿ. ಆದರೆ ಇವತ್ತು ವಿಶೇಷವಾಗಿ ಸುಗ್ರೀವನಿಗೆ ಈ ಒಂದು ಅಲಂಕಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಅಂದರೆ ಏನು ಮರದ ಅಂಬಾರಿಯನ್ನು ಹೊರಿಸಿ ತಾಲೀಮಿಗೆ ಕರ್ಕೊಂಡೋಗುವಂಥ ದೃಶ್ಯಾವಳಿಗಳನ್ನು ನಾವು ಕಾಣ್ತೀವಿ. ಇದೇ ಅರಮನೆಯಲ್ಲಿ ಏನು ಮೈಸೂರಿನ ಅಂಬಾವಿಲಾಸ ಅರಮನೆಯ ಜಯರಾಮ ಬಲರಾಮ ದ್ವಾರದ ಮೂಲಕ ಈ ಒಂದು ಮರದ ಅಂಬಾರಿಯನ್ನು ಹೊತ್ತಂತಹ ಸುಗ್ರೀವ ಹೊರಟ್ರೆ ನೇರವಾಗಿ ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಬನಿಮಂಟಪದವರೆಗೂ ಕೂಡ ಈ ಅಂಬಾರಿಯನ್ನು ಹೊತ್ತು ಸಾಗುವಂಥದ್ದು ಮತ್ತು ಈ ಒಂದು ದೃಶ್ಯಾವಳಿಗಳನ್ನ ನೋಡಲಿಕ್ಕಾಗಿಯೇ ಸಾರ್ವಜನಿಕರು ಬಂದು ಸೇರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದರೆ ಪ್ರತಿನಿತ್ಯ ಕೂಡ ಪ್ರಾಕ್ಟೀಸ್ ನಡೀತಾನೆ ಇರುತ್ತೆ, ತಾಲೀಮು ನಡೀತಾ ಇರುತ್ತೆ. ಪಿರಂಗಿ ತಾಲೀಮಾಗಿರ್ಬೋದು, ಈ ರೀತಿ ಬೇರೆ ಬೇರೆ ನಿಟ್ಟಿನಲ್ಲಿ ಪ್ರಾಕ್ಟೀಸನ್ನು ಮಾಡಿಸಲಾಗ್ತಾ ಇದೆ ಆನೆಗಳಿಗೆ. ಏನು ದಸರಾ ಜಂಬೂ ಸವಾರಿಯಲ್ಲಿ ಭಾಗಿಯಾಗುವಂಥ ಹದಿನಾಲ್ಕು ಆನೆಗಳಿಗೂ ಪ್ರಾಕ್ಟೀಸ್ ನಡೆಸಲಾಗ್ತಾ ಇದೆ. ಇವತ್ತು ವಿಶೇಷವಾಗಿ ಸುಗ್ರೀವ ಆನೆಗೆ ಈ ಒಂದು ಮರದ ಅಂಬಾರಿಯನ್ನು ಕೂಡ ಹೊರಿಸಲಾಗಿದೆ. ಮುಂದೆ ನಾಳೆ ಯಾವ ಆನೆಗೆ ಈ ರೀತಿ ಮರದ ಅಂಬಾರಿಯನ್ನು ಹೊರಿಸಿ ತಾಲೀಮಿಗೆ ಕರ್ಕೊಂಡು ಹೋಗ್ತಾರೆ ಮತ್ತು ಜನ ಹೇಗೆ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, nannuru, mysuru.